ಆಸ್ತಿ ಗಿಸ್ತಿ ಎಲ್ಲ ಅವ್ರು ಅವ್ರ ಹತ್ರ ಕೈ ಸಾಲ ಎಲ್ಲ ಮಾಡಿಬಿಟ್ರಂತೆ ಈ ಕಡೆ ಪರಿಹಾರನೂ ಇಲ್ಲ ಎಂಥದ್ದು ಇಲ್ಲ ಏನೂ ಸರಿಯಾಗಿಲ್ಲ ನನ್ನ ದುಡ್ಡಾದರೂ ವಾಪಸ್ ಕೊಡಿ ಗುರುಗಳೇ ಅಂತ ಹೋದರೆ ಕೈ ಹತ್ ಇವರು ಎಂಥದ್ದು ಇಲ್ಲ ಹೋಗಮ್ಮ ಅಂತ ಮಧ್ಯಮ ವರ್ಗದವರಿಗೆ ಮೂರು ಮುಕ್ಕಾಲ್ ಲಕ್ಷ ಅಂದ್ರೆ ಏನು ಹುಡುಗಾಟದ ಮಾತ ಅರ್ಧ ಅರ್ಧ ವರ್ಷ ಜೀವನ ನಡೆಸ್ತಾರೆ ಹಣದಲ್ಲಿ ಪಾಪ ಗಂಡನ ಉಳಿಸ್ಕೊಳ್ಳೋ ಸಲುವಾಗಿ ಆಕೆ ಆ ಹರಸಾಹಸ ಪಟ್ಟು ಅಲ್ಲಿ ಹಣ ಎಲ್ಲ ಹೊಂದಿಸಿದ್ದಾರೆ ಬಟ್ ಇವರು ಅದಕ್ಕೆ ಏನೋ ಯಾವುದು ಸಿನಿಮಾದಲ್ಲಿ ನೋಡಿದೀವಿ ನೋಡಿ ಅದ್ರಲ್ಲಿ ಆ ದೇವ್ರು ಅದನ್ ಕೇಳ್ತಾರೆ ಇದನ್ ಕೇಳ್ತಾರೆ ಬ್ರಾಂಡೆಡ್ ಬಟ್ಟೆ ಅಂತ ಅವರು ನೆಕ್ಲೆಸ್ ಉಂಗುರಲೈಟ್ ರುದ್ರಾಕ್ಷ ಹಣವನ್ನು ಆಕೆಯಿಂದ ಪೀಕಿರೋದು ಈ ಕಡೆ ಹಣಾನೂ ಇಲ್ಲ ಚಿನ್ನನೂ ಇಲ್ಲ ಗಂಡನ ಆರೋಗ್ಯನೂ ಸರಿ ಪಾಪ ಕಣ್ಣೀರು ಹಾಕ್ತಿದ್ದಾಳೆ ಆರ್ ಕೂಡ ಆಗಿದೆ ಅಂತ ನೋಡೋಣ ಎಲ್ಲಿ ತನಕ ಹೋಗಿ ನಿಂದ್ ಅಂತ ಕಿರಣ್ ಕುಮಾರ್ ಅಂತ ಈಶ್ವರಿ ಚಾರಿಟಬಲ್ ಟ್ರಸ್ಟ್ ಇದೆ ನಮ್ದು ಊರಲ್ಲಿ ಅಂತ ಹೇಳ್ತಾನೆ ಅವನು ನಮ್ಮ ಹತ್ರ ಕೋಟಿ ಅಂತ ರೂಪಾಯಿ ತಿಂದಿದ್ದಾನೆ ಕೋಟಿ ಮೇಲೇ ನಾವು ಕ್ಯಾಶಲ್ಲೂ ಕೊಟ್ಟಿದ್ದೆ ಅದೆಲ್ಲ ನಂಗೆ ಅಕೌಂಟ್ ಅಕೌಂಟಿಂದ ಹೋಗಿದೆ ಒಂದು ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದಾರೆ ಪೂಜೆ ಮಾಡ್ತೀನಿ ಸ್ಟಾರ್ಟಿಂಗ್ ಏನು ಮಾಡ್ತಾನೆ ಫಸ್ಟೇ ಟಾರ್ಗೆಟ್ ಮಾಡಲ್ಲ ಹೋದಾಗ ಚೆನ್ನಾಗೇ ಇರ್ತಾನೆ ಸ್ವಲ್ಪ ದಿವಸ ಕನ್ಸಲ್ಟೆನ್ಸಿ ಎಲ್ಲನೂ ಅಷ್ಟೊಂದು ತೊಗೊಳಲ್ಲ ಅವನು ಬರ್ತಾ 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 ನಮ್ಮಿಂದ ವಶೀಕರಣ ವಿದ್ಯೆ ತುಂಬ ಚೆನ್ನಾಗಿದೆ ಅನಿಸುತ್ತೆ ನಮ್ಮ ಪ್ರಾಪರ್ಟಿಗಳ ಬಗ್ಗೆ ಎಲ್ಲ ತಿಳ್ಕೊತಾನೆ ಆಮೇಲೆ ಮಾಸ್ಟರ್ ಪ್ಲ್ಯಾನ್ ಮಾಡ್ತಾನೆ ತಕ್ಷಣ ನಮ್ಗೆ ಹೇಳಲ್ಲ ತಕ್ಷಣ ಫಸ್ಟ್ ಏನು ಹೇಳೋದು ನಮ್ಮ ಮನೆಗಳಲ್ಲಿ ನಮ್ಮ ಗಂಡಸ್ರುಗಳಿರ್ತಾರಲ್ಲ ಅವ್ರು ಸತ್ತೋಗ್ತಾರೆ ಅಂತ ಅಂತಾನೆ ಅದೇ ಟೈಮ್ಗೆ ನನ್ನ ವಯಸ್ಸಾಗಿದ್ದ ತಂದೆಗೂ ತುಂಬ ಆಸೆ ಹಿಡಿತಾರೆ ನಾನು ಏನು ಟ್ರೀಟ್ಮೆಂಟ್ ಕೊಡಿಸಿದ್ರು ಸರಿ ಹೋಗೋಲ್ಲ ಇವನು ಹೇಳಿದಕ್ಕೂ ಅದಕ್ಕೂ ಒಂದೇ ಟ್ಯಾಲಿ ಆಗುತ್ತೆ ನಾವು ಎದ್ಕೊಂಡು ಆಯಿತು ಪೂಜೆ ಮಾಡಿಸ್ತೀವಿ ಅಂತಂದಾಗ ಫಸ್ಟು ಸ್ಟಾರ್ಟಿಂಗ್ ನನ್ನ ಅಕೌಂಟಿಂದ ಹೋಗಿದೆ ಆಮೇಲೆ ಏನು ಇದಾಗಲ್ಲ ಸೆಕೆಂಡ್ ಟೈಮು ಅವ್ನು ಮತ್ತೆ ಇದೇ ಥರ ನಮ್ಮ ತಂದೆಯವರು ತುಂಬ ಹುಷಾರು ತಪ್ತಾರೆ ಅಂದಾಗ ನನ್ನ ಹತ್ರ ಏನಿಲ್ಲ ದುಡ್ಡು ಕೊಡೋಕ್ಕೆ ಅಂದಾಗ ನಾನು ಪ್ರಾಪರ್ಟಿ ಬಗ್ಗೆ ಮುಂಚೆನೇ ತಿಳ್ಕೊಂಡಿರ್ತಾನೆ ಬಿಡಿ ನಮ್ಮ ಕಡೆ ಇದ್ದಾರೆ ನಾನು ಪ್ರಾಪರ್ಟಿ ಕೊಡ್ತೀನಿ ಸ್ವಲ್ಪ ಪೂಜೆಗೆ ತೊಗೊಂಡು ಮಿಕ್ಕಿದ್ದು ನಿಮ್ಗೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಯಾವ ಸರ್ ನನಗೆ ಏಳು ಲಕ್ಷ ಮೋಸ ಆಗಿದೆ ನನಗೆ ಫ್ರೆಂಡಿಂದ ನನಗೆ ಪರಿಚಯ ಆಯಿತು ಹಿಂಗೆ ನನ್ನ ಮಗನಿಗೆ ಜಾತಕ ಬರ್ಸೋಕ್ಕೆ ಅಂತ ಹೋಗಿದ್ದೆ ಹೋದಾದಮೇಲೆ ಈ ಥರ ತುಂಬ ಪ್ರಾಬ್ಲಮ್ ಆಗ್ತಿದೆ ಮಗಂದು ಮತ್ತು ನಿಮ್ಮ ಮನೇಲಿ ಗಂಡಂದು ಎಲ್ಲ ತುಂಬ ಸಾಯೋ ಪರಿಸ್ಥಿತಿಲಿದೆ ನೀವು ಪೂಜೆ ಮಾಡಿಸಿ ಅಂದರು ನಾನು ಸ್ಟಾರ್ಟಿಂಗಲ್ಲಿ ಒಂದು ಇಪ್ಪತ್ತ್ಮೂರು ಸಾವಿರ ಒಂದು ಸತಿ ಕೊಟ್ಟೆ ಅವರು ಶ್ರೀರಂಗಪಟ್ಟಣದಲ್ಲಿ ಪೂಜೆ ಮಾಡಿಸಿದ್ರು ಎಲ್ಲ ಕ್ಯಾಶೆ ಅವ್ರು ಇಸ್ಕೊಂಡು ಹಾ ನಾನೇ ಹೋಗಿದೆ ನಾನೇ ಹೋಗಿದೆ ಪೂಜೆ ಮುಗಿಸಾದ್ಮೇಲೆ ಬಂದ ಮೇಲೆ ಮತ್ತೆ ಅವರು ಫೋ ನಾನೇ ಫೋನ್ ಮಾಡಿದೆ ಅವರು ನಮ್ಗೂ ಒಳ್ಳೆ ಒಂಥರ ಚೆನ್ನಾಗಿ ಹೇಳೋರು ನಾವು ಆ ನಂಬಿಕಲ್ಲೇ ಅವ್ರ ಹತ್ರ ಹೋಗ್ತಾ ಇದ್ವಿ ನಮಗೂ ಎಲ್ಲ ತುಂಬಾ ಈ ಥರ ಪ್ರಾಬ್ಲಮಲ್ಲಿರೋದನ್ನ ತೊಗೊಂಡು ಅವರು ವಿಷಯಗಳನ್ನ ತಿಳ್ಕೊಂಡು ನಮ್ಮ ಹತ್ರನೂ ಈ ಥರ ಎಲ್ಲ ತುಂಬಾ ತೊಂದರೆ ಕೊಟ್ಟಿದ್ದಾರೆ ಜೊತೆಗೆ ಇನ್ನೊಂದು ನಾವು ಇವೆಲ್ಲ ಆಗು ಅವ್ರು ಎಷ್ಟು ಕೇಳ್ಕೊಂಡ್ರು ನಮಗೆ ಏನು ಸಾಲ್ವ್ ಮಾಡ್ಕೊಟ್ಟಿಲ್ಲ ಸರ್ ನಮ್ಮೇಲೆ ಹೊಣೆಗಳನ್ನೆಲ್ಲ ಒರೆಸ್ಕೊಂಡು ನಮ್ಮ ಮಕ್ಕಳ ಬಗ್ಗೆ ಮಾತಾಡ್ಕೊಂಡು ಸರ್ ನಮ್ಮದು ಸೈಟ್ ಎಲ್ಲ ಇತ್ತು ಸರ್ ಅದನ್ನೆಲ್ಲ ಮಾರ್ಸಿದ್ದಾರೆ ಅಂದ್ರೆ ನಮಗೆ ಜಮೀನು ತಗೊಂಡಿದೀವಿ ಆದ್ರೂ ನಮಗೂ ಅದರಲ್ಲೂ ಲಾಸ್ ಆಗಿದೆ ಸರ್ ಆದ್ರೂ ನಮಗೂನು ಇವಾಗ ಮಕ್ಕಳ ಮೇಲೆಲ್ಲ ಕೆಟ್ಟ ಕಿರಣ್ ಕುಮಾರ್ ಗುರುಜಿ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ ಬೆಂಗಳೂರಿನಲ್ಲಿ ಅವರು ಸುಳ್ಳು ಹೇಳಿ ಪೂಜೆ ಮಾಡಿದ್ರಾ ನಗರ ಪೊಲೀಸ್ ಠಾಣೆಯಲ್ಲಿ ಸಂತ್ರಸ್ತೆಯೊಬ್ಬರು ದೂರು ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಮೂರ್ನಾಲ್ಕು ವರ್ಷಗಳ ಹಿಂದೆ ಜ್ಯೋತಿಷ್ಯ ಕೇಳೋಕೆ ಅಂತ ಇವರತ್ರ ಹತ್ರ ಹೋಗಿದ್ರಂತೆ ಆಕೆ ಪೂಜೆ ಮಾಡಿಸ್ಲಿಲ್ಲ ಅಂದ್ರೆ ನಿಮ್ ಗಂಡ ಸತ್ತೇ ಹೋಗ್ಬಿಡ್ತಾನೆ ಅಂತ ವಾಮಾಚಾರ ಪರಿಹಾರಕ್ಕೆ ಪೂಜೆ ಮಾಡ್ತೀನಿ ಅಂತ ವಂಚಿಸಿದ್ದಾರೆ ಗುರೂಜಿ ಅಂತ ಇವ್ರ ಮೇಲೆ ಆರೋಪ ಕೇಳಿಬಂದಿದೆ ಬಂದಿದೆ ಮತ್ತು ಪೂಜೆಗಾಗಿ ಈತ ಈ ಗುರೂಜಿ ಪಡೆದುಕೊಂಡಿರುವ ಹಣ ಎಷ್ಟು ಹತ್ತತ್ರ ಮೂರು ಮುಕ್ಕಾಲು ಲಕ್ಷ ಹತ್ತತ್ರ ಅಲ್ಲ ಮೂರು ಮುಕ್ಕಾಲು ಲಕ್ಷನೇ ಅದು ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಹಣವನ್ನ ಪಡೆದಿದ್ದಾರಂತೆ ಈ ಕಿರಣ್ ಕುಮಾರ್ ಗುರೂಜಿ ಅನ್ನುವರು ದೇವರಿಗಾಗಿ ಎಂಬತ್ತು ಗ್ರಾಮ್ ಚಿನ್ನದ ರುದ್ರಾಕ್ಷಿ ಅಬ್ಬಬ್ಬ ಅಬ್ಬಬ್ಬಾ ಐದು ಗ್ರಾಮ್ ಉಂಗ್ರಾ ಮೂವತ್ತು ಗ್ರಾಮ್ ಹಾರ ಇಪ್ಪತ್ತು ಇಪ್ಪತ್ತೆಂಟು ಗ್ರಾಮ್ ನೆಕ್ಲೆಸ್ ಮೂವತ್ತು ಗ್ರಾಮ್ ತಾಳಿಯನ್ನ ಪಡೆದಿದ್ದಾರಂತೆ ಪಾಪ ಆಕೆ ಗಂಡನ ಉಳಿಸ್ಕೊಳ್ಳುವ ಸಲುವಾಗಿ ಆಸ್ತಿ ಗೀಸ್ತಿ ಮಾರಿ ಹಣವನ್ನ ತಗೊಂಡು ಆ ಗುರೂಜಿಗೆ ಹಾಕ್ಬಿಟ್ಟಿದ್ದೀನಿ ನಾನು ಬಟ್ ಪರಿಹಾರನೇ ಸಿಗ್ಲಿಲ್ಲ ಅದಕ್ಕೆ ವಾಪಸ್ ಹಣ ಕೇಳಿದೀನಿ ಅಂತ ಆಕೆ ಹೇಳ್ತಿದ್ದಾರೆ ಬಟ್ ಈತ ಹಣವನ್ನ ಈ ಗುರೂಜಿ ಏನ್ ಫೋಟೋದಲ್ಲಿ ನೋಡ್ತಾ ಇದ್ರಿ ಇವರ ಹೆಸರು ಕಿರಣ್ ಕುಮಾರ್ ಗುರುಜಿ ಅಂತ ಬಹಳ ಪ್ರಖ್ಯಾತಿಯನ್ನ ಕೂಡ ಪಡೆದಿದ್ದಾರಂತೆ ಇವರು ಹಣ ಕೊಟ್ಟಿಲ್ಲ ಅವ್ರು ಕೇಳ್ದಾಗ ವಾಪಸ್ಸು ಹಾಗಾಗಿ ಆಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪವನ್ನ ಕೂಡ ಆ ಮಹಿಳೆ ಅವ್ರ ಮೇಲೆ ಮಾಡಿದ್ದಾರೆ ಇದಕ್ಕೆ ಇವರ ಉತ್ತರ ಏನು ಕೇಸ್ ಗೀಸ್ ದಾಖಲಾಗಿದ್ಯಾ ಎಸ್ ಎಫ್ ಐ ಆರ್ ಕೂಡ ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ ಹತ್ತತ್ರ ಮೂರು ಮುಕ್ಕಾಲ್ ಲಕ್ಷ ಅಂದ್ರೆ ಏನು ಹುಡುಗಾಟನ ಪಾಪ ಆ ಅಮ್ಮ ಗಂಡನ ಉಳಿಸ್ಕೊಳ್ಳೋ ಸಲುವಾಗಿ ಆ ಮಹಿಳೆ ಆ ಎಮ್ಮ ಅಂದ್ರೆ ತಪ್ಪಾಗ್ತದೆ ಸಾರಿ ಆ ಮಹಿಳೆ ಆಸ್ತಿ ಗಿತಿ ಎಲ್ಲ ಮಾಡ್ಬಿಟ್ರಂತೆ ಅವ್ರು ಇವ್ರ ಹತ್ರ ಕೈ ಸಾಲ ಎಲ್ಲ ಮಾಡ್ಬಿಟ್ರಂತೆ ಈ ಕಡೆ ಪರಿಹಾರನೂ ಇಲ್ಲ ಎಂತದೂ ಇಲ್ಲ ಏನು ಸರಿ ಆಗ್ಲಿಲ್ಲ ವಾಪಸ್ ಕೊಡಿ ಗುರುಗಳೇ ಅಂತ ಹೋದ್ರೆ ಕೈ ಎತ್ ಬಿಟ್ಟಿದ್ದಾರೆ ಇವರು ಎಂತದ್ದು ಇಲ್ಲ ಹೋಗಮ್ಮ ಅಂತ ಮಧ್ಯಮ ವರ್ಗದವರಿಗೆ ಮೂರು ಮುಕ್ಕಲ್ ಲಕ್ಷ ಅಂದ್ರೆ ಏನು ಹುಡುಗಾಟದ್ ಮಾತ ಅರ್ಧ ಅರ್ಧ ವರ್ಷ ಜೀವನ ನಡೆಸ್ತಾರೆ ಆ ಹಣದಲ್ಲಿ ಪಾಪ ಗಂಡನ ಉಳಿಸ್ಕೊಳ್ಳೋ ಸಲುವಾಗಿ ಆಕೆಯ ಹರಸಾಹಸ ಪಟ್ಟು ಅಲ್ಲಿ ಹಣ ಎಲ್ಲ ಹೊಂದ್ಸಿದಾರೆ ಬಟ್ ಇವ್ರು ಅದಕ್ಕೆ ಏನೋ ಯಾವ್ದು ಸಿನಿಮಾದಲ್ಲಿ ನೋಡಿದೀವಿ ನೋಡಿ ಅದರಲ್ಲಿ ಆ ದೇವ್ರು ಅದನ್ನ ಕೇಳ್ತಾರೆ ಇದನ್ ಕೇಳ್ತಾರೆ ಬ್ರ್ಯಾಂಡೆಡ್ ಬಟ್ಟೆ ಎಲ್ಲ ಕೇಳ್ತಾರೆ ಅಂತ ಹಂಗೆ ಅವರು ನೆಕ್ಲೆಸ್ ಉಂಗ್ರ ಬ್ರೇಸ್ಲೈಟು ರುದ್ರಾಕ್ಷಿ ಯಾರ ಅಂತ ಆತತ್ರ ಮೂರು ಮುಕ್ಕಾಲ್ ಲಕ್ಷ ಹಣವನ್ನು ಆಕೆಯಿಂದ ಪೀಕಿರೋದು ಈ ಕಡೆ ಹಣಾನೂ ಇಲ್ಲ ಚಿನ್ನನೂ ಇಲ್ಲ ಗಂಡನ ಆರೋಗ್ಯನೂ ಸರಿ ಆಗ್ಲಿಲ್ಲ ಪಾಪ ಕಣ್ಣೀರು ಹಾಕ್ತಿದ್ದಾಳೆ ನೋಡೋಣ ಎಲ್ಲಿ ತನಕ ಕಿರಣ್ ಕುಮಾರ್ ಅಂತ ಈಶ್ವರಿ ಚಾರಿಟಬಲ್ ಟ್ರಸ್ಟ್ ಇದೆ ನಮ್ದು ಊರಲ್ಲಿ ಅಂತ ಹೇಳ್ತಾನೆ ಅವ್ನ ನಾ ಮಾತ್ರ ಕೋಟಿ ತಿಂದಿದ್ದಾನೆ ಕೋಟಿ ಮೇಲೆನೆ ನಾವು ಕ್ಯಾಶ್ ಅಲ್ಲಿ ಕೊಟ್ಟಿದ್ದೆ ಅದೆಲ್ಲ ನಂಗೆ ಅಕೌಂಟ್ ಇಂದ ಹೋಗಿದೆ ಟ್ರಾನ್ಸ್ಫರ್ ಮಾಡ್ಕೊಂಡಿದಾರೆ ಪೂಜೆ ಮಾಡ್ತೀನಿ ಸ್ಟಾರ್ಟಿಂಗ್ ಏನ್ ಮಾಡ್ತಾನೆ ಫಸ್ಟ್ನೇ ಟಾರ್ಗೆಟ್ ಮಾಡಲ್ಲ ಹೋದಾಗ ಚೆನ್ನಾಗೇ ಇರ್ತಾನೆ ಸ್ವಲ್ಪ ದಿವಸ ಕನ್ಸಲ್ಟೆನ್ಸಿ ಫೀಸೆಲ್ಲೂ ಅಷ್ಟೊಂದು ತೊಗೊಳಲ್ಲ ಅವನು ಬರ್ತಾ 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 ನಮ್ಮಿಂದ ವಶೀಕರಣ ವಿದ್ಯೆ ತುಂಬ ಚೆನ್ನಾಗಿದೆ ಅನ್ಸುತ್ತೆ ನಮ್ಮ ಪ್ರಾಪರ್ಟಿಗಳ ಬಗ್ಗೆ ಎಲ್ಲ ತಿಳ್ಕೊತಾನೆ ಆಮೇಲೆ ಮಾಸ್ಟರ್ ಪ್ಲ್ಯಾನ್ ಮಾಡ್ತಾನೆ ತಕ್ಷಣ ನಮ್ಗೆ ಹೇಳಲ್ಲ ತಕ್ಷಣ ಫಸ್ಟ್ ಏನು ಹೇಳೋದು ನಮ್ಮ ಮನೆಗಳಲ್ಲಿ ನಮ್ಮ ಗಂಡಸರುಗಳಿರ್ತಾರಲ್ಲ ಅವ್ರು ಸತ್ತೋಗ್ತಾರೆ ಅಂತ ಅಂತಾನೆ ಅದೇ ಟೈಮ್ಗೆ ನನ್ನ ವಯಸ್ಸಾಗಿ ತಂದೆಗೂ ತುಂಬ ಆಸೆ ಹಿಡಿತಾರೆ ನಾನು ಏನು ಟ್ರೀಟ್ಮೆಂಟ್ ಕೊಡಿಸಿದ್ರು ಸರಿ ಹೋಗಲ್ಲ ಇವ್ನು ಹೇಳಿದ್ದಕ್ಕೂ ಅದಕ್ಕೂ ಒಂದೇ ಟ್ಯಾಲಿ ಆಗುತ್ತೆ ನಾವು ಎದ್ಕೊಂಡು ಆಯಿತು ಪೂಜೆ ಮಾಡಿಸ್ತೀವಿ ಅಂತಂದಾಗ ಫಸ್ಟು ಸ್ಟಾರ್ಟಿಂಗ್ ನನ್ನ ಅಕೌಂಟಿಂದ ಹೋಗಿದೆ ಆಮೇಲೆ ಏನು ಇದಾಗಲ್ಲ ಸೆಕೆಂಡ್ ಟೈಮು ಅವ್ನು ಮತ್ತೆ ಇದೇ ಥರ ನಮ್ಮ ತಂದೆಯವರು ತುಂಬ ಹುಷಾರು ತಪ್ತಾರೆ ಅಂದಾಗ ನನ್ನ ಹತ್ರ ಏನಿಲ್ಲ ದುಡ್ಡು ಕೊಡೋಕ್ಕೆ ಅಂದಾಗ ನಾನು ಪ್ರಾಪರ್ಟಿ ಬಗ್ಗೆ ಮುಂಚೆನೇ ತಿಳ್ಕೊಂಡಿರ್ತಾನೆ ಬಿಡಿ ನಮ್ಮ ಕಡೆ ಇದ್ದಾರೆ ನಾನು ಪ್ರಾಪರ್ಟಿ ಮಾಡಿಸ್ಕೊಡ್ತೀನಿ ಸ್ವಲ್ಪ ಪೂಜೆಗೆ ತೊಗೊಂಡು ಮಿಕ್ಕಿದ್ದು ನಿಮ್ಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಯಾವ ಸರ್ ನನಗೆ ಏಳು ಲಕ್ಷ ಮೋಸ ಆಗಿದೆ ನನಗೆ ಫ್ರೆಂಡಿಂದ ನನಗೆ ಪರಿಚಯ ಆಯಿತು ಹಿಂಗೆ ನನ್ನ ಮಗನಿಗೆ ಜಾತ್ಕ ಬರ್ಸೋಕ್ಕೆ ಅಂತ ಹೋಗಿದೆ ಓದಾದ ಈ ಥರ ತುಂಬ ಪ್ರಾಬ್ಲಮ್ ಆಗ್ತಿದೆ ಮಗಂದು ಮತ್ತು ಮನೇಲಿ ಗಂಡಂದು ಎಲ್ಲ ತುಂಬ ಸಾಯೋ ಪರಿಸ್ಥಿತಿಯಲ್ಲಿದೆ ನೀವು ಪೂಜೆ ಮಾಡಿಸಿ ಅಂದರು ನಾನು ಸ್ಟಾರ್ಟಿಂಗಲ್ಲಿ ಒಂದು ಇಪ್ಪತ್ತ್ಮೂರು ಸಾವಿರ ಒಂದು ಸತಿ ಕೊಟ್ಟೆ ಅವರು ಶ್ರೀರಂಗಪಟ್ಟಣದಲ್ಲಿ ಪೂಜೆ ಮಾಡಿಸಿದ್ರು ಎಲ್ಲ ಕ್ಯಾಶೇ ಅವ್ರು ಇಸ್ಕೊಳೋದು ಹಾಂ ನಾನೇ ಹೋಗಿದೆ ನಾನೇ ಹೋಗಿದೆ ಪೂಜೆ ಮುಗಿಸಾದ ಮೇಲೆ ಬಂದ ಮೇಲೆ ಮತ್ತೆ ಅವರು ಫೋ ನಾನೇ ಫೋನ್ ಮಾಡಿದೆ ಅವರು ನಮಗೂ ಒಳ್ಳೆ ಒಂಥರ ಚೆನ್ನಾಗಿ ಹೇಳೋರು ನಾವು ಆ ನಂಬಿಕೆನಲ್ಲಿ ಅವ್ರ ಹತ್ರ ಹೋಗ್ತಾ ಇದ್ವಿ ನಮಗೂ ಎಲ್ಲ ತುಂಬಾ ಈ ಥರ ಪ್ರಾಬ್ಲಮಲ್ಲಿರೋದನ್ನ ತಗೊಂಡು ಅವರು ಎತ್ ವಿಷಯಗಳನ್ನ ತಿಳ್ಕೊಂಡು ನಮ್ಮ ಹತ್ರನೂ ಈ ಥರ ಎಲ್ಲ ತುಂಬಾ ತೊಂದರೆ ಕೊಟ್ಟಿದ್ದಾರೆ ಜೊತೆಗೆ ಇನ್ನೊಂದು ನಾವು ಇವೆಲ್ಲ ಆಗು ಅವ್ರು ಎಷ್ಟು ಕೇಳ್ಕೊಂಡ್ರು ನಮಗೆ ಏನೂ ಸಾಲ್ವ್ ಮಾಡ್ಕೊಟ್ಟಿಲ್ಲ ಸರ್ ನಮ್ಮೇಲೆ ಹೊಣೆಗಳನ್ನೆಲ್ಲ ಒರೆಸ್ಕೊಂಡು ನಮ್ಮ ಮಕ್ಕಳ ಬಗ್ಗೆ ಎಲ್ಲ ಕೆಟ್ಟಗೆಡ್ದಾಗ ಮಾತಾಡಿಕೊಂಡು ನಮಗೂ ಸರ್ ನಮ್ಮದು ಜಮೀನು ಎಲ್ಲ ಸೈಟೆಲ್ಲ ಇತ್ತು ಸರ್ ಅದನ್ನೆಲ್ಲ ಮಾರ್ಸಿದ್ದಾರೆ ಅಂದ್ರೆ ನಮಗ್ ಜಮೀನ್ ತಗೊಂಡಿದೀವಿ ಆದ್ರೂ ನಮಗೂ ಅದ್ರಲ್ಲೂ ಲಾಸ್ ಆಗಿದೆ ಸರ್ ಆದ್ರೂ ನಮ್ಗೂ ಇವಾಗ ಮಕ್ಳ ಮೇಲೆಲ್ಲ ಕೆಟ್ಟ ಕೆಟ್ಟದಾಗ ಕಿರಣ್ ಕುಮಾರ್ ಗುರುಜಿ ಅವರ ಮೇಲೆ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ ಬೆಂಗಳೂರಿನಲ್ಲಿ ಇವರು ಸುಳ್ಳು ಹೇಳಿ ಪೂಜೆ ಮಾಡಿದ್ರಾ ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಯಲ್ಲಿ ಸಂತ್ರಸ್ತೆ ಒಬ್ರು ದೂರು ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಮೂರ್ನಾಲ್ಕು ವರ್ಷಗಳ ಹಿಂದೆ ಜ್ಯೋತಿಷ್ಯ ಕೇಳೋಕೆ ಅಂತ ಇವರತ್ರ ಹೋಗಿದ್ರಂತೆ ಆಕೆ ಪೂಜೆ ಮಾಡಿಸ್ಲಿಲ್ಲ ಅಂದ್ರೆ ನಿಮ್ಮ ಗಂಡ ಸತ್ತೇ ಹೋಗ್ಬಿಡ್ತಾನೆ ಅಂತ ವಾಮಾಚಾರ ಪರಿಹಾರಕ್ಕೆ ಪೂಜೆ ಮಾಡ್ತೀನಿ ಅಂತ ವಂಚಿಸಿದ್ದಾರೆ ಗುರೂಜಿ ಅಂತ ಇವ್ರ ಮೇಲೆ ಆರೋಪ ಕೇಳಿಬಂದಿದೆ ಬಂದಿದೆ ಮತ್ತು ಪೂಜೆಗಾಗಿ ಈತ ಈ ಗುರೂಜಿ ಪಡೆದುಕೊಂಡಿರುವ ಹಣ ಎಷ್ಟು ಹತ್ತತ್ರ ಮೂರು ಮುಕ್ಕಾಲು ಲಕ್ಷ ಹತ್ತತ್ರ ಅಲ್ಲ ಮೂರು ಮುಕ್ಕಾಲು ಲಕ್ಷನೇ ಅದು ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಹಣವನ್ನ ಪಡೆದಿದ್ದಾರಂತೆ ಈ ಕಿರಣ್ ಕುಮಾರ್ ಗುರೂಜಿ ಅನ್ನುವರು ದೇವರಿಗಾಗಿ ಎಂಬತ್ತು ಗ್ರಾಮ್ ಚಿನ್ನದ ರುದ್ರಾಕ್ಷಿಯಾರ ಅಬ್ಬಬ್ ಅಬ್ಬಬ್ಬ ಐದು ಗ್ರಾಮ್ ಉಂಗ್ರಾ ಮೂವತ್ತು ಗ್ರಾಮ್ ಹಾರ ಇಪ್ಪತ್ತು ಇಪ್ಪತ್ತೆಂಟು ಗ್ರಾಮ್ ನೆಕ್ಲೆಸ್ಸು ಮೂವತ್ತು ಗ್ರಾಮ್ ತಾಳಿಯನ್ನು ಪಡೆದಿದ್ದಾರಂತೆ ಪಾಪ ಆಕೆ ಗಂಡನ ಉಳಿಸ್ಕೊಳ್ಳುವ ಸಲುವಾಗಿ ಆಸ್ತಿ ಗೀಸ್ತಿ ಮಾರಿ ಹಣವನ್ನು ತಗೊಂಡು ಆ ಗುರೂಜಿಗೆ ಹಾಕ್ಬಿಟ್ಟಿದೀನಿ ನಾನು ಬಟ್ ಪರಿಹಾರನೇ ಸಿಗ್ಲಿಲ್ಲ ಅದಕ್ಕೆ ವಾಪಸ್ ಹಣ ಕೇಳಿದ್ದೀನಿ ಅಂತ ಆಕೆ ಹೇಳ್ತಿದ್ದಾರೆ ಬಟ್ ಈತ ಹಣವನ್ನು ಈ ಗುರೂಜಿ ಏನು ಫೋಟೋದಲ್ಲಿ ನೋಡ್ತಾ ಇದ್ರಿ ಇವರ ಹೆಸರು ಕಿರಣ್ ಕುಮಾರ್ ಗುರೂಜಿ ಅಂತೆ ಬಹಳ ಪ್ರಖ್ಯಾತಿಯನ್ನು ಕೂಡ ಪಡೆದಿದ್ದಾರಂತೆ ಇವರು ಹಣ ಕೊಟ್ಟಿಲ್ಲ ಅವ್ರು ಕೇಳಿದಾಗ ವಾಪಸ್ ಹಾಗಾಗಿ ಆಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪವನ್ನು ಕೂಡ ಆ ಮಹಿಳೆ ಅವ್ರ ಮೇಲೆ ಮಾಡಿದ್ದಾರೆ ಇದಕ್ಕೆ ಇವರ ಉತ್ತರ ಏನು ಕೇಸ್ ಗೀಸ್ ದಾಖಲಾಗಿದ್ಯಾ ಎಸ್ ಎಫ್ ಐ ಆರ್ ಕೂಡ ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ ತತ್ರ ಮೂರು ಮುಕ್ಕಾಲು ಲಕ್ಷ ಅಂದ್ರೆ ಏನು ಹುಡುಗಾಟನ ಪಾಪ ಆ ಎಮ್ಮ ಗಂಡನ ಉಳಿಸ್ಕೊಳ್ಳೋ ಸಲುವಾಗಿ ಆ ಮಹಿಳೆ ಆ ಎಮ್ಮ ಅಂದ್ರೆ ತಪ್ಪಾಗ್ತದೆ ಸಾರಿ ಆ ಮಹಿಳೆ ಆಸ್ತಿ ಗೀಸ್ತಿ ಎಲ್ಲ ಮಾಡಿಬಿಟ್ರಂತೆ ಅವ್ರು ಇವ್ರ ಹತ್ರ ಕೈಸಲ್ಲ ಎಲ್ಲ ಮಾಡಿಬಿಟ್ರಂತೆ ಈ ಕಡೆ ಪರಿಹಾರನೂ ಇಲ್ಲ ಎಂತದ್ದು ಇಲ್ಲ ಏನು ಸರಿಯಾಗಿ ಕೊಡಿ ಗುರುಗಳೇ ಅಂತ ಹೋದ್ರೆ ಕೈ ಎತ್ ಬಿಟ್ಟಿದ್ದಾರೆ ಹೋಗಮ್ಮ ಅಂತ ಮಧ್ಯಮ ವರ್ಗದವರಿಗೆ ಮೂರು ಮುಕ್ಕಲ್ ಲಕ್ಷ ಅಂದ್ರೆ ಹುಡುಗಾಟದ್ ಮಾತ ಅರ್ಧ ಅರ್ಧ ವರ್ಷ ಜೀವನ ನಡೆಸ್ತಾರೆ ಹಣದಲ್ಲಿ ಪಾಪ ಗಂಡನ ಉಳಿಸ್ಕೊಳ್ಳೋ ಸಲುವಾಗಿ ಆಕೆ ಆ ಹರಸಾಹಸ ಪಟ್ಟು ಅಲ್ಲಿ ಇಲ್ಲಿ ಹಣ ಎಲ್ಲ ಹೊಂದಿದ್ದಾರೆ ಬಟ್ ಇವರು ಅದಕ್ಕೆ ಏನೋ ಯಾವ್ದು ಸಿನಿಮಾದಲ್ಲಿ ನೋಡಿದೀವಿ ನೋಡಿ ಅದರಲ್ಲಿ ಆ ದೇವ್ರು ಅದನ್ ಕೇಳ್ತಾರೆ ಇದನ್ನ ಕೇಳ್ತಾರೆ ಬ್ರ್ಯಾಂಡೆಡ್ ಬಟ್ಟೆ ಅಂತ ಹಂಗಿ ಅವರು ನೆಕ್ಲೆಸ್ ಉಂಗರ ಬ್ರೇಸ್ಲೈಟ್ ಲಕ್ಷ ಹಣವನ್ನು ಆಕೆಯಿಂದ ಪೀಕಿರೋದು ಈ ಕಡೆ ಹಣಾನೂ ಇಲ್ಲ ಚಿನ್ನೂ ಇಲ್ಲ ಗಂಡನ ಆರೋಗ್ಯನೂ ಸರಿಯಾಗ್ಲಿಲ್ಲ ಪಾಪ ಕಣ್ಣೀರು ಹಾಕ್ತಿದ್ದಾಳೆ ಎಫ್ಐಆರ್ ಕೂಡ ಆಗಿದೆ ಅಂತ ನೋಡೋಣ ಎಲ್ಲಿ ತನಕ ಹೋಗಿ ನಿಂತು ಕಳತಿದ್ವು ಅಂತ ಕಿರಣ್ ಕುಮಾರ್ ಅಂತ ಈಶ್ವರಿ ಚಾರಿಟೇಬಲ್ ಟ್ರಸ್ಟ್ ಇದೆ ನಮ್ದು ಊರಲ್ಲಿ ಅಂತ ಹೇಳ್ತಾನೆ ಅವನು ಮಾತ್ರ ಕೋಟಿ ಅಂತ ರೂಪಾಯಿ ತಿಂದಿದ್ದಾನೆ ಕೋಟಿ ಮೇಲೇನೆ ನಾವು ಕ್ಯಾಶಲ್ಲೂ ಕೊಟ್ಟಿದೆ ಅದೆಲ್ಲ ನಂಗೆ ಅಕೌಂಟ್ ಅಕೌಂಟಿಂದ ಹೋಗಿದೆ ಒಂದು ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದಾರೆ ಪೂಜೆ ಮಾಡ್ತೀನಿ ಸ್ಟಾರ್ಟಿಂಗ್ ಏನು ಮಾಡ್ತಾನೆ ಫಸ್ಟೇ ಟಾರ್ಗೆಟ್ ಮಾಡಲ್ಲ ಹೋದಾಗ ಚೆನ್ನಾಗೇ ಇರ್ತಾನೆ ಸ್ವಲ್ಪ ದಿವಸ ಕನ್ಸಲ್ಟೆನ್ಸಿ ಫೀಸೆಲ್ಲೂ ಅಷ್ಟೊಂದು ತೊಗೊಳಲ್ಲ ಅವನು ಬರ್ತಾ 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 ನಮ್ಮಿಂದ ವಶೀಕರಣ ವಿದ್ಯೆ ತುಂಬ ಚೆನ್ನಾಗಿದೆ ಅನ್ಸುತ್ತೆ ನಮ್ಮ ಪ್ರಾಪರ್ಟಿಗಳ ಬಗ್ಗೆ ಎಲ್ಲ ತಿಳ್ಕೊತಾನೆ ಆಮೇಲೆ ಮಾಸ್ಟರ್ ಪ್ಲಾನ್ ಮಾಡ್ತಾನೆ ತಕ್ಷಣ ನಮ್ಗೆ ಹೇಳಲ್ಲ ತಕ್ಷಣ ಫಸ್ಟ್ ಏನು ಹೇಳೋದು ನಮ್ಮ ಮನೆಗಳಲ್ಲಿ ನಮ್ಮ ಗಂಡಸರುಗಳಿರ್ತಾರಲ್ಲ ಅವ್ರು ಸತ್ತೋಗ್ತಾರೆ ಅಂತ ಅಂತಾನೆ ಅದೇ ಟೈಮ್ಗೆ ನನ್ನ ವಯಸ್ಸಾಗಿ ತಂದೆಗೂ ತುಂಬ ಆಸ್ಕೆ ಹಿಡಿತಾರೆ ನಾನು ಏನು ಟ್ರೀಟ್ಮೆಂಟ್ ಕೊಡಿಸಿದ್ರು ಸರಿ ಹೋಗಲ್ಲ ಇವ್ನು ಹೇಳಿದ್ದಕ್ಕೂ ಅದಕ್ಕೂ ಒಂದೇ ಟ್ಯಾಲಿ ಆಗುತ್ತೆ ನಾವು ಎದ್ಕೊಂಡು ಆಯಿತು ಪೂಜೆ ಮಾಡಿಸ್ತೀವಿ ಅಂತಂದಾಗ ಫಸ್ಟು ಸ್ಟಾರ್ಟಿಂಗ್ ನನ್ನ ಅಕೌಂಟಿಂದ ಹೋಗಿದೆ ಆಮೇಲೆ ಏನು ಇದಾಗಲ್ಲ ಸೆಕೆಂಡ್ ಟೈಮು ಒಂದು ಮತ್ತೆ ಇದೇ ಥರ ನಮ್ಮ ತಂದೆಯವರು ತುಂಬ ಹುಷಾರ್ ತಪ್ತಾರೆ ಅಂದಾಗ ನನ್ನ ಹತ್ರ ಏನಿಲ್ಲ ದುಡ್ಡು ಕೊಡೋಕ್ಕೆ ಅಂದಾಗ ನಾನು ಪ್ರಾಪರ್ಟಿ ಬಗ್ಗೆ ಮುಂಚೆನೇ ತಿಳ್ಕೊಂಡಿರ್ತಾನೆ ಬಿಡಿ ನಮ್ಮ ಕಡೆ ಇದ್ದಾರೆ ನಾನು ಪ್ರಾಪರ್ಟಿ ಮಾರ್ಸ್ಕೊಡ್ತೀನಿ ಸ್ವಲ್ಪ ಪೂಜೆಗೆ ತೊಗೊಂಡು ಮಿಕ್ಕಿದ್ದು ನಿಮ್ಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಯಾವ ಸರ್ ನನಗೆ ಏಳು ಲಕ್ಷ ಮೋಸ ಆಗಿದೆ ನನಗೆ ಫ್ರೆಂಡಿಂದ ನನಗೆ ಪರಿಚಯ ಆಯಿತು ಹಿಂಗೆ ನನ್ನ ಮಗನಿಗೆ ಜಾತ್ಕ ಬರ್ಸೋಕ್ಕೆ ಅಂತ ಹೋಗಿದೆ ಹೋದಾದಮೇಲೆ ಈ ಥರ ತುಂಬ ಪ್ರಾಬ್ಲಮ್ ಆಗ್ತಿದೆ ಮಗಂದು ಮತ್ತು ನಿಮ್ಮ ಮನೇಲಿ ಗಂಡೊಂದು ಎಲ್ಲ ತುಂಬ ಸಾಯೋ ಪರಿಸ್ಥಿತಿಲ್ಲಿದೆ ನೀವು ಪೂಜೆ ಮಾಡಿಸಿ ಅಂದರು ನಾನು ಸ್ಟಾರ್ಟಿಂಗಲ್ಲಿ ಒಂದು ಇಪ್ಪತ್ತ್ಮೂರು ಸಾವಿರ ಒಂದು ಸತಿ ಕೊಟ್ಟೆ ಅವರು ಶ್ರೀರಂಗಪಟ್ಟಣದಲ್ಲಿ ಪೂಜೆ ಮಾಡಿಸಿದರು ಎಲ್ಲ ಕ್ಯಾಶೆ ಅವ್ರು ಇಸ್ಕೊಳೋದು ಹಾ ನಾನೇ ಹೋಗಿದೆ ನಾನೇ ಹೋಗಿದೆ ಪೂಜೆ ಮುಗಿಸಾದ್ಮೇಲೆ ಬಂದ್ಮೇಲೆ ಮತ್ತೆ ಫೋ ನಾನೇ ಫೋನ್ ಮಾಡಿದೆ ಅವ್ರು ಒಳ್ಳೆ ಒಂಥರ ಚೆನ್ನಾಗಿ ಹೇಳೋರು ನಾವು ಆ ನಂಬಿಕೆನಲ್ಲಿ ಅವ್ರ ಹತ್ರ ಹೋಗ್ತಾ ಇದ್ವಿ ನಮಗೂ ಎಲ್ಲ ತುಂಬಾನೇ ಈ ಥರ ಪ್ರಾಬ್ಲಮ್ ಇರೋದನ್ನ ತಗೊಂಡ್ ಅವರು ವಿಷಯಗಳನ್ನ ತಿಳ್ಕೊಂಡು ನಮ್ಮ ಹತ್ರನೂ ಈ ಥರ ಎಲ್ಲ ತುಂಬಾನೇ ತೊಂದರೆ ಕೊಟ್ಟಿದ್ದಾರೆ ಜೊತೆಗೆ ಇನ್ನೊಂದು ನಾವು ಇವೆಲ್ಲ ಆಗು ಅವ್ರು ಎಷ್ಟು ಕೇಳ್ಕೊಂಡ್ರು ನಮಗೆ ಏನು ಸಾಲ್ವ್ ಮಾಡ್ಕೊಟ್ಟಿಲ್ಲ ಸರ್ ನಮ್ಮ ಮೇಲೆ ಹೊಣೆಗಳನ್ನೆಲ್ಲ ಒರೆಸ್ಕೊಂಡು ನಮ್ಮ ಮಕ್ಕಳ ಬಗ್ಗೆ ಮಾತಾಡ್ಕೊಂಡು ಸರ್ ನಮ್ಮದು ಸೈಟ್ ಎಲ್ಲ ಇತ್ತು ಸರ್ ಅದನ್ನೆಲ್ಲ ಮಾರ್ಸಿದ್ದಾರೆ ಅಂದ್ರೆ ನಮಗೆ ಜಮೀನು ತಗೊಂಡಿದೀವಿ ಆದ್ರೂ ನಮಗೂ ಅದರಲ್ಲೂ ಲಾಸ್ ಆಗಿದೆ ಸರ್ ಆದ್ರೂ ನಮಗೂ ಇವಾಗ ಮಕ್ಕಳ ಮೇಲೆಲ್ಲ ಕೆಟ್ಟ ಕಿರಣ್ ಕುಮಾರ್ ಗುರುಜಿ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ ಬೆಂಗಳೂರಿನಲ್ಲಿ ಸುಳ್ಳು ಹೇಳಿ ಪೂಜೆ ಮಾಡಿದ್ರಾ ನಗರ ಪೊಲೀಸ್ ಠಾಣೆಯಲ್ಲಿ ಸಂತ್ರಸ್ತೆಯೊಬ್ಬರು ದೂರು ಕೊಟ್ಟಿದ್ದಾರೆ ಇದರ ಬಗ್ಗೆ ಮೂರ್ನಾಲ್ಕು ವರ್ಷಗಳ ಹಿಂದೆ ಜ್ಯೋತಿಷ್ಯ ಕೇಳೋಕೆ ಅಂತ ಇವರ ಹತ್ರ ಹೋಗಿದ್ರಂತೆ ಆಕೆ ಪೂಜೆ ಮಾಡಿಸ್ಲಿಲ್ಲ ಅಂದ್ರೆ ನಿಮ್ ಗಂಡ ಸತ್ತೇ ಹೋಗ್ಬಿಡ್ತಾನೆ ಅಂತ ವಾಮಾಚಾರ ಪರಿಹಾರಕ್ಕೆ ಪೂಜೆ ಮಾಡ್ತೀನಿ ಅಂತ ವಂಚಿಸಿದ್ದಾರೆ ಗುರೂಜಿ ಅಂತ ಇವ್ರ ಮೇಲೆ ಆರೋಪ ಕೇಳಿಬಂದಿದೆ ಬಂದಿದೆ ಮತ್ತು ಪೂಜೆಗಾಗಿ ಈತ ಈ ಗುರೂಜಿ ಪಡೆದುಕೊಂಡಿರುವ ಹಣ ಎಷ್ಟು ಹತ್ತತ್ರ ಮೂರು ಮುಕ್ಕಾಲು ಲಕ್ಷ ಹತ್ತತ್ರಲ್ಲ ಮೂರು ಮುಕ್ಕಾಲು ಲಕ್ಷನೇ ಅದು ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಹಣವನ್ನ ಪಡೆದಿದ್ದಾರಂತೆ ಈ ಕಿರಣ್ ಕುಮಾರ್ ಗುರೂಜಿ ಅನ್ನುವರು ದೇವರಿಗಾಗಿ ಎಂಬತ್ತು ಗ್ರಾಮ್ ಚಿನ್ನದ ರುದ್ರಾಕ್ಷಿ ಅಬ್ಬಬ್ಬ ಅಬ್ಬಬ್ಬ ಐದು ಗ್ರಾಮ್ ಉಂಗ್ರ ಮೂವತ್ತು ಗ್ರಾಮ್ ಹಾರ ಇಪ್ಪತ್ತು ಇಪ್ಪತ್ತೆಂಟು ಗ್ರಾಮ್ ನೆಕ್ಲೆ ಮೂವತ್ತು ಗ್ರಾಮ್ ತಾಳಿಯನ್ನ ಪಡ್ತಿದಾರಂತೆ ಪಾಪ ಆಕೆ ಗಂಡನ ಉಳಿಸ್ಕೊಳ್ಳುವ ಸಲುವಾಗಿ ಆಸ್ತಿ ಗೀಸ್ತಿ ಮಾರಿ ಹಣವನ್ನ ತಗೊಂಡು ಆ ಗುರೂಜಿಗೆ ಹಾಕ್ಬಿಟ್ಟಿದೀನಿ ನಾನು ಬಟ್ ಪರಿಹಾರನೇ ಸಿಗ್ಲಿಲ್ಲ ಅದಕ್ಕೆ ವಾಪಸ್ ಹಣ ಕೇಳಿದೀನಿ ಅಂತ ಆಕೆ ಹೇಳ್ತಿದ್ದಾರೆ ಬಟ್ ಈತ ಹಣವನ್ನ ಈ ಗುರೂಜಿ ಏನ್ ಫೋಟೋದಲ್ಲಿ ನೋಡ್ತಾ ಇದ್ರಿ ಇವರ ಹೆಸರು ಕಿರಣ್ ಕುಮಾರ್ ಗುರುಜಿ ಅಂತೆ ಬಹಳ ಪ್ರಖ್ಯಾತಿಯನ್ನ ಕೂಡ ಪಡೆದಿದ್ದಾರಂತೆ ಇವರು ಹಣ ಕೊಟ್ಟಿಲ್ಲ ಅವ್ರು ಕೇಳಿದಾಗ ವಾಪಸ್ಸು ಹಾಗಾಗಿ ಆಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪವನ್ನ ಕೂಡ ಆ ಮಹಿಳೆ ಅವ್ರ ಮೇಲೆ ಮಾಡಿದ್ದಾರೆ ಇದಕ್ಕೆ ಇವರ ಉತ್ತರ ಏನು ಕೇಸ್ ಗೀಸ್ ದಾಖಲಾಗಿದ್ಯಾ ಎಸ್ ಎಫ್ ಐ ಆರ್ ಕೂಡ ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ ಹತ್ತತ್ರ ಮೂರು ಮುಕ್ಕಲ್ ಲಕ್ಷ ಅಂದ್ರೆ ಏನು ಹುಡುಗಾಟನ ಪಾಪ ಆ ಎಮ್ಮ ಗಂಡನ ಉಳಿಸ್ಕೊಳ್ಳೋ ಸಲುವಾಗಿ ಆ ಮಹಿಳೆ ಆ ಎಮ್ಮ ಅಂದ್ರೆ ತಪ್ಪಾಗ್ತದೆ ಸಾರಿ ಆ ಮಹಿಳೆ ಆಸ್ತಿ ಗಿಸ್ತಿ ಎಲ್ಲ ಮಾರ್ಬಿಟ್ರಂತೆ ಅವ್ರು ಇವ್ರ ಹತ್ರ ಕೈ ಸಾಲ ಎಲ್ಲ ಮಾಡ್ಬಿಟ್ರಂತೆ ಈ ಕಡೆ ಪರಿಹಾರನೂ ಇಲ್ಲ ಎಂಥದ್ದು ಇಲ್ಲ ಏನು ಸರಿಯಾಗಿಲ್ಲ ನನ್ನ ದುಡ್ಡಾದ್ರೂ ವಾಪಸ್ ಕೊಡಿ ಗುರುಗಳೇ ಅಂತ ಹೋದ್ರೆ ಕೈ ಹತ್ ಬಿಟ್ಟಿದ್ದಾರೆ ಇವ್ರು ಎಂಥದ್ದು ಇಲ್ಲ ಹೋಗಮ್ಮ ಅಂತ ಮಧ್ಯಮ ವರ್ಗದವರಿಗೆ ಮೂರು ಮುಕ್ಕಲ್ ಲಕ್ಷ ಅಂದ್ರೆ ಏನು ಹುಡುಗಾಟದ್ ಮಾತಾ ಅರ್ಧ ಅರ್ಧ ವರ್ಷ ಜೀವನ ನಡೆಸ್ತಾರೆ ಹಣದಲ್ಲಿ ಪಾಪ ಗಂಡನ ಉಳಿಸ್ಕೊಳ್ಳೋ ಸಲುವಾಗಿ ಆಕೆ ಹರಸಾಹಸ ಪಟ್ಟು ಅಲ್ಲಿ ಹಣ ಎಲ್ಲ ಹೊಂದಿದ್ದಾರೆ ಬಟ್ ಇವ್ರ ಅದಕ್ಕೆ ಏನೋ ಯಾವ್ದು ಸಿನಿಮಾದಲ್ಲಿ ನೋಡಿದೀವಿ ನೋಡಿ ಅದರಲ್ಲಿ ಅದ್ರಲ್ಲಿ ಆ ದೇವ್ರು ಅದನ್ ಕೇಳ್ತಾರೆ ಇದನ್ ಕೇಳ್ತಾರೆ ಬ್ರಾಂಡೆಡ್ ಬಟ್ಟೆ ಎಲ್ಲಾ ಕೇಳ್ತಾರೆ ಅಂತ ಹಂಗಿ ಅವರು ನೆಕ್ಲೆಸ್ ಉಂಗುರ ಬ್ರೇಸ್ಲೈಟು ರುದ್ರಾಕ್ಷಾರ ಅಂತ ಆತತ್ರ ಮೂರು ಮುಕ್ಕಾ ಲಕ್ಷ ಹಣವನ್ನು ಆಕೆಯಿಂದ ಪೀಕಿರೋದು ಈ ಕಡೆ ಹಣನೂ ಇಲ್ಲ ಚಿನ್ನಾನೂ ಇಲ್ಲ ಗಂಡನ ಆರೋಗ್ಯನೂ ಸರಿಯಾಗ್ಲಿಲ್ಲ ಆಗಲಿಲ್ಲ ಪಾಪ ಕಣ್ಣೀರು ಹಾಕ್ತಿದ್ದಾಳೆ ಎಫ್ ಐ ಆರ್ ಕೂಡ ಆಗಿದೆ ಅಂದರೆ ನೋಡೋಣ ಎಲ್ಲಿ ತನಕ ಹೋಗಿ ನಿಂತು ಅಂತ ಕಿರಣ್ ಕುಮಾರ್ ಅಂತ ಅವನು ಅವ್ರಿಗೆ ಈಶ್ವರಿ ಚಾರಿಟೇಬಲ್ ಟ್ರಸ್ಟ್ ಇದೆ ನಮ್ಮದು ಊರಲ್ಲಿ ಅಂತ ಹೇಳ್ತಾನೆ ಅವನು ನಮ್ಮ ಹತ್ರ ಕೋಟಿ ಅಂತ ರೂಪಾಯಿ ತಿಂದಿದ್ದಾನೆ ಕೋಟಿ ಮೇಲೇ ನಾವು ಕ್ಯಾಶಲ್ಲೂ ಕೊಟ್ಟಿದೆ ಅದೆಲ್ಲ ನಂಗೆ ಸಿಲ್ಲ ಅಕೌಂಟಿಂದ ಹೋಗಿದೆ ಅಂತ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದಾರೆ ಪೂಜೆ ಮಾಡ್ತೀನಿ ಸ್ಟಾರ್ಟಿಂಗ್ ಏನು ಮಾಡ್ತಾನೆ ಫಸ್ಟನೇ ಟಾರ್ಗೆಟ್ ಮಾಡಲ್ಲ ಹೋದಾಗ ಚೆನ್ನಾಗೇ ಇರ್ತಾನೆ ಸ್ವಲ್ಪ ದಿವಸ ಕನ್ಸಲ್ಟೆನ್ಸಿ ಎಲ್ಲನೂ ಅಷ್ಟೊಂದು ತೊಗೊಳಲ್ಲ ಅವನು ಬರ್ತಾ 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 ನಮ್ಮಿಂದ ವಶೀಕರಣ ವಿದ್ಯೆ ತುಂಬ ಚೆನ್ನಾಗಿದೆ ಅನ್ಸುತ್ತೆ ನಮ್ಮ ಪ್ರಾಪರ್ಟಿಗಳ ಬಗ್ಗೆ ಎಲ್ಲ ತಿಳ್ಕೊತಾನೆ ಆಮೇಲೆ ಮಾಸ್ಟರ್ ಪ್ಲ್ಯಾನ್ ಮಾಡ್ತಾನೆ ತಕ್ಷಣ ನಮ್ಗೆ ಹೇಳಲ್ಲ ತಕ್ಷಣ ಫಸ್ಟ್ ಏನು ಹೇಳೋದು ನಮ್ಮ ಮನೆಗಳಲ್ಲಿ ನಮ್ಮ ಗಂಡಸ್ರುಗಳಿರ್ತಾರಲ್ಲ ಅವ್ರು ಸತ್ತೋಗ್ತಾರೆ ಅಂತ ಅಂತಾನೆ ಅದೇ ಟೈಮ್ಗೆ ನನ್ನ ವಯಸ್ಸಾಗಿದ್ದ ತಂದೆಗೂ ತುಂಬ ಆಸೆ ಹಿಡಿತಾರೆ ನಾನು ಏನು ಟ್ರೀಟ್ಮೆಂಟ್ ಕೊಡಿಸಿದ್ರು ಸರಿ ಹೋಗಲ್ಲ ಇವ್ನು ಹೇಳಿದ್ದಕ್ಕೂ ಅದಕ್ಕೂ ಒಂದೇ ಟ್ಯಾಲಿ ಆಗುತ್ತೆ ನಾವು ಎದ್ಕೊಂಡು ಆಯಿತು ಪೂಜೆ ಮಾಡಿಸ್ತೀವಿ ಅಂತಂದಾಗ ಫಸ್ಟು ಸ್ಟಾರ್ಟಿಂಗ್ ನನ್ನ ಅಕೌಂಟಿಂದ ಹೋಗಿದೆ ಆಮೇಲೆ ಏನು ಇದಾಗಲ್ಲ ಸೆಕೆಂಡ್ ಟೈಮು ಅವ್ನು ಮತ್ತೆ ಇದೇ ಥರ ನಮ್ಮ ತಂದೆಯವರು ತುಂಬ ಹುಷಾರು ತಪ್ತಾರೆ ಅಂದಾಗ ನನ್ನ ಹತ್ರ ಏನಿಲ್ಲ ದುಡ್ಡು ಕೊಡೋಕ್ಕೆ ಅಂದಾಗ ನಾನು ಪ್ರಾಪರ್ಟಿ ಬಗ್ಗೆ ಮುಂಚೆನೇ ತಿಳ್ಕೊಂಡಿರ್ತಾನೆ ಬಿಡಿ ನಮ್ಮ ಕಡೆ ಇದ್ದಾರೆ ನಾನು ಪ್ರಾಪರ್ಟಿ ಮಾಡಿಸ್ಕೊಡ್ತೀನಿ ಸ್ವಲ್ಪ ಪೂಜೆಗೆ ತೊಗೊಂಡು ಮಿಕ್ಕಿದ್ದು ನಿಮ್ಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಯಾವ ಸರ್ ನನಗೆ ಏಳು ಲಕ್ಷ ಮೋಸ ಆಗಿದೆ ನನಗೆ ಫ್ರೆಂಡಿಂದ ನನಗೆ ಪರಿಚಯ ಆಯಿತು ಹಿಂಗೆ ನನ್ನ ಮಗನಿಗೆ ಜಾತ್ಕ ಬರ್ಸೋಕ್ಕೆ ಅಂತ ಹೋಗಿದೆ ಓದಾದ ಈ ಥರ ತುಂಬ ಪ್ರಾಬ್ಲಮ್ ಆಗ್ತಿದೆ ಮಗಂದು ಮತ್ತೆ ಮನೇಲಿ ಗಂಡಂದು ಎಲ್ಲ ತುಂಬ ಸಾಯೋ ಪರಿಸ್ಥಿತಿಲ್ಲಿದೆ ನೀವು ಪೂಜೆ ಮಾಡಿಸಿ ಅಂದರು ನಾನು ಸ್ಟಾರ್ಟಿಂಗಲ್ಲಿ ಒಂದು ಇಪ್ಪತ್ತ್ಮೂರು ಸಾವಿರ ಒಂದು ಸತಿ ಕೊಟ್ಟೆ ಅವರು ಶ್ರೀರಂಗಪಟ್ಟಣದಲ್ಲಿ ಪೂಜೆ ಮಾಡಿಸಿದ್ರು ಎಲ್ಲ ಕ್ಯಾಶೇ ಅವ್ರು ಈಸ್ಕೊಳೋದು ಹಾಂ ನಾನೇ ಹೋಗಿದೆ ನಾನೇ ಹೋಗಿದ್ದೆ ಪೂಜೆ ಮುಗಿಸಾದ್ಮೇಲೆ ಬಂದ ಮೇಲೆ ಮತ್ತೆ ಅವ್ರು ಫೋ ನಾನೇ ಫೋನ್ ಮಾಡಿದೆ ಅವರು ನಮಗೂ ಒಳ್ಳೆ ಒಂಥರ ಚೆನ್ನಾಗಿ ಹೇಳೋರು ನಾವು ಆ ನಂಬಿಕೆನಲ್ಲಿ ಅವ್ರ ಹತ್ರ ಹೋಗ್ತಾ ಇದ್ವಿ ನಮಗೂ ಎಲ್ಲ ತುಂಬಾ ಈ ಥರ ಪ್ರಾಬ್ಲಮಲ್ಲಿರೋದನ್ನ ತಗೊಂಡು ಅವರು ಎತ್ ವಿಷಯಗಳನ್ನ ತಿಳ್ಕೊಂಡು ನಮ್ಮ ಹತ್ರನೂ ಈ ಥರ ಎಲ್ಲ ತುಂಬಾ ತೊಂದರೆ ಕೊಟ್ಟಿದ್ದಾರೆ ಜೊತೆಗೆ ಇನ್ನೊಂದು ನಾವು ಇವೆಲ್ಲ ಆಗು ಅವ್ರು ಎಷ್ಟು ಕೇಳ್ಕೊಂಡ್ರು ನಮಗೆ ಏನೂ ಸಾಲ್ವ್ ಮಾಡಿಕೊಟ್ಟಿಲ್ಲ ಸರ್ ನಮ್ಮೇಲೆ ಹೊಣೆಗಳನ್ನೆಲ್ಲ ಒರೆಸ್ಕೊಂಡು ನಮ್ಮ ಮಕ್ಕಳ ಬಗ್ಗೆ ಎಲ್ಲ ಕೆಟ್ಟಗೆಡ್ದಾಗ ಮಾತಾಡಿಕೊಂಡು ಮಾಡ ನಮಗೂ ಸರ್ ನಮ್ಮದು ಜಮೀನು ಎಲ್ಲ ಸೈಟೆಲ್ಲ ಇತ್ತು ಸರ್ ಅದನ್ನೆಲ್ಲ ಮಾರ್ಸಿದ್ದಾರೆ ಅಂದ್ರೆ ನಮಗ್ ಜಮೀನ್ ತಗೊಂಡಿದೀವಿ ಆದ್ರೂ ನಮಗೂ ಅದ್ರಲ್ಲೂ ಲಾಸ್ ಆಗಿದೆ ಸರ್ ಆದ್ರೂ ನಮ್ಗೂ ಇವಾಗ ಮಕ್ಳ ಮೇಲೆಲ್ಲ ಕೆಟ್ಟ ಕೆಟ್ಟದಾಗ ಕಿರಣ್ ಕುಮಾರ್ ಗುರುಜಿ ಅವರ ಮೇಲೆ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ ಬೆಂಗಳೂರಿನಲ್ಲಿ ಇವರು ಸುಳ್ಳು ಹೇಳಿ ಪೂಜೆ ಮಾಡಿದ್ರಾ ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಯಲ್ಲಿ ಸಂತ್ರಸ್ತೆ ಒಬ್ರು ದೂರು ಕೊಟ್ಟಿದ್ದಾರೆ ಇವರ ಬಗ್ಗೆ ಮೂರ್ನಾಲ್ಕು ವರ್ಷಗಳ ಹಿಂದೆ ಜ್ಯೋತಿಷ್ಯ ಕೇಳೋಕೆ ಅಂತ ಇವ್ರ ಹೋಗಿದ್ರಂತೆ ಆಕೆ ಪೂಜೆ ಮಾಡಿಸ್ಲಿಲ್ಲ ಅಂದ್ರೆ ನಿಮ್ ಗಂಡ ಸತ್ತೇ ಹೋಗ್ಬಿಡ್ತಾನೆ ಅಂತ ವಾಮಾಚಾರ ಪರಿಹಾರಕ್ಕೆ ಪೂಜೆ ಮಾಡ್ತೀನಿ ಅಂತ ವಂಚಿಸಿದ್ದಾರೆ ಗುರೂಜಿ ಅಂತ ಇವ್ರ ಮೇಲೆ ಆರೋಪ ಕೇಳಿಬಂದಿದೆ ಬಂದಿದೆ ಮತ್ತು ಪೂಜೆಗಾಗಿ ಈತ ಈ ಗುರೂಜಿ ಪಡೆದುಕೊಂಡಿರುವ ಹಣ ಎಷ್ಟು ಹತ್ತತ್ರ ಮೂರು ಮುಕ್ಕಾಲು ಲಕ್ಷ ಅಲ್ಲ ಮೂರು ಮುಕ್ಕಾಲು ಲಕ್ಷನೇ ಅದು ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಹಣವನ್ನ ಪಡೆದಿದ್ದಾರಂತೆ ಈ ಕಿರಣ್ ಕುಮಾರ್ ಗುರೂಜಿ ಅನ್ನುವರು ದೇವರಿಗಾಗಿ ಎಂಬತ್ತು ಗ್ರಾಮ್ ಚಿನ್ನದ ರುದ್ರಾಕ್ಷಿಯಾರ ಅಬ್ಬಬ್ ಅಬ್ಬಬ್ಬಾ ಐದು ಗ್ರಾಮ್ ಉಂಗ್ರಾ ಮೂವತ್ತು ಗ್ರಾಮ್ ಹಾರ ಇಪ್ಪತ್ತು ಇಪ್ಪತ್ತೆಂಟು ಗ್ರಾಮ್ ನೆಕ್ಲೆ ಮೂವತ್ತು ಗ್ರಾಮ್ ತಾಳಿಯನ್ನು ಪಡೆದಿದ್ದಾರಂತೆ ಪಾಪ ಆಕೆ ಗಂಡನ ಉಳಿಸ್ಕೊಳ್ಳುವ ಸಲುವಾಗಿ ಆಸ್ತಿ ಗೀಸ್ತಿ ಮಾರಿ ಹಣವನ್ನು ತೊಗೊಂಡು ಆ ಗುರೂಜಿಗೆ ಹಾಕ್ಬಿಟ್ಟಿದ್ದೀನಿ ನಾನು ಬಟ್ ಪರಿಹಾರನೇ ಸಿಗ್ಲಿಲ್ಲ ಅದಕ್ಕೆ ವಾಪಸ್ ಹಣ ಕೇಳಿದ್ದೀನಿ ಅಂತ ಆಕೆ ಹೇಳ್ತಿದ್ದಾರೆ ಬಟ್ ಈತ ಹಣವನ್ನು ಈ ಗುರೂಜಿ ಏನು ಫೋಟೋದಲ್ಲಿ ನೋಡ್ತಾ ಇದ್ರಿ ಇವರ ಹೆಸರು ಕಿರಣ್ ಕುಮಾರ್ ಗುರೂಜಿ ಅಂತೆ ಬಹಳ ಪ್ರಖ್ಯಾತಿಯನ್ನು ಕೂಡ ಪಡೆದಿದ್ದಾರಂತೆ ಇವರು ಹಣ ಕೊಟ್ಟಿಲ್ಲ ಅವ್ರು ಕೇಳಿದಾಗ ವಾಪಸ್ಸು ಹಾಗಾಗಿ ಆಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪವನ್ನ ಕೂಡ ಆ ಮಹಿಳೆ ಅವ್ರ ಮೇಲೆ ಮಾಡಿದ್ದಾರೆ ಇದಕ್ಕೆ ಇವರ ಉತ್ತರ ಏನು ಕೇಸ್ ಗೀಸ್ ದಾಖಲಾಗಿದ್ಯಾ ಎಸ್ ಎಫ್ ಐ ಆರ್ ಕೂಡ ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ ಹತ್ತತ್ರ ಮೂರು ಮುಕ್ಕಲ್ ಲಕ್ಷ ಅಂದ್ರೆ ಏನು ಹುಡುಗಾಟನ ಪಾಪ ಆ ಎಮ್ಮ ಗಂಡನ ಉಳಿಸ್ಕೊಳ್ಳೋ ಸಲುವಾಗಿ ಆ ಮಹಿಳೆ ಆ ಎಮ್ಮ ಅಂದ್ರೆ ತಪ್ಪಾಗ್ತದೆ ಸಾರಿ ಆ ಮಹಿಳೆ ಆಸ್ತಿ ಗಿಸ್ತಿ ಎಲ್ಲ ಮಾಡ್ಬಿಟ್ರಂತೆ ಅವ್ರ ಇವ್ರ ಹತ್ರ ಕೈ ಸಾಲ ಎಲ್ಲ ಮಾಡಿಬಿಟ್ರಂತೆ ಈ ಕಡೆ ಪರಿಹಾರನೂ ಇಲ್ಲ ಎಂತದ್ದು ಇಲ್ಲ ಏನು ಸರಿಯಾಗಿ ವಾಪಸ್ ಕೊಡಿ ಗುರುಗಳೇ ಅಂತ ಹೋದ್ರೆ ಕೈ ಎತ್ ಬಿಟ್ಟಿದ್ದಾರೆ ಇಲ್ಲ ಹೋಗಮ್ಮ ಅಂತ ಮಧ್ಯಮ ವರ್ಗದವರಿಗೆ ಮೂರು ಮುಕ್ಕಾಲ್ ಲಕ್ಷ ಅಂದ್ರೆ ಹುಡುಗಾಟದ್ ಮಾತಾ ಅರ್ಧ ಅರ್ಧ ವರ್ಷ ಜೀವನ ನಡೆಸ್ತಾರೆ ಹಣದಲ್ಲಿ ಪಾಪ ಗಂಡನ ಉಳಿಸ್ಕೊಳ್ಳೋ ಸಲುವಾಗಿ ಆಕೆ ಆ ಹರಸಾಹಸ ಪಟ್ಟು ಅಲ್ಲಿ ಹಣ ಎಲ್ಲ ಹೊಂದಿದ್ದಾರೆ ಬಟ್ ಇವರು ಅದಕ್ಕೆ ಏನೋ ಯಾವ್ದು ಸಿನಿಮಾದಲ್ಲಿ ನೋಡಿದೀವಿ ನೋಡಿ ಆ ಅದ್ರಲ್ಲಿ ಅದನ್ ಕೇಳ್ತಾರೆ ಇದನ್ ಕೇಳ್ತಾರೆ ಬ್ರ್ಯಾಂಡೆಡ್ ಬಟ್ಟೆ ಅಂತ ಹಂಗಿ ಅವರು ನೆಕ್ಲೆಸ್ ಉಂಗುರ ಅಂತ ಮೂರು ಮುಕ್ಕಾಲು ಲಕ್ಷ ಹಣವನ್ನು ಆಕೆಯಿಂದ ಪೀಕಿರೋದು ಈ ಕಡೆ ಹಣಾನೂ ಇಲ್ಲ ಚಿನ್ನೂ ಇಲ್ಲ ಗಂಡನ ಆರೋಗ್ಯನೂ ಸರಿ ಪಾಪ ಕಣ್ಣೀರು ಹಾಕ್ತಿದ್ದಾಳೆ ಐ ಆರ್ ಕೂಡ ಆಗಿದೆ ಅಂತ ನೋಡೋಣ ಎಲ್ಲಿ ತನಕ ಹೋಗಿ ನಿಂತು ಅಂತ ಕಿರಣ್ ಕುಮಾರ್ ಅಂತ ಈಶ್ವರಿ ಚಾರಿಟಬಲ್ ಟ್ರಸ್ಟ್ ಇದೆ ನಮ್ದು ಊರಲ್ಲಿ ಅಂತ ಹೇಳ್ತಾನೆ ಅವನು ಮಾತ್ರ ಕೋಟಿ ಅಂತ ರೂಪಾಯಿ ತಿಂದಿದ್ದಾನೆ ಕೋಟಿ ಮೇಲೇ ನಾವು ಕ್ಯಾಶಲ್ಲೂ ಕೊಟ್ಟಿದೆ ಅದೆಲ್ಲ ನಂಗೆ ಅಕೌಂಟ್ ಅಕೌಂಟಿಂದ ಹೋಗಿದೆ ಒಂದು ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದಾರೆ ಪೂಜೆ ಮಾಡ್ತೀನಿ ಸ್ಟಾರ್ಟಿಂಗ್ ಏನು ಮಾಡ್ತಾನೆ ಫಸ್ಟೇ ಟಾರ್ಗೆಟ್ ಮಾಡಲ್ಲ ಹೋದಾಗ ಚೆನ್ನಾಗೇ ಇರ್ತಾನೆ ಸ್ವಲ್ಪ ದಿವಸ ಕನ್ಸಲ್ಟೆನ್ಸಿ ಎಲ್ಲಾನು ಅಷ್ಟೊಂದು ತೊಗೊಳಲ್ಲ ಅವನು ಬರ್ತಾ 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 ನಮ್ಮಿಂದ ವಶೀಕರಣ ವಿದ್ಯೆ ತುಂಬ ಚೆನ್ನಾಗಿದೆ ಅನ್ಸುತ್ತೆ ನಮ್ಮ ಪ್ರಾಪರ್ಟಿಗಳ ಬಗ್ಗೆ ಎಲ್ಲ ತಿಳ್ಕೊತಾನೆ ಆಮೇಲೆ ಮಾಸ್ಟರ್ ಪ್ಲ್ಯಾನ್ ಮಾಡ್ತಾನೆ ತಕ್ಷಣ ನಮ್ಗೆ ಹೇಳಲ್ಲ ತಕ್ಷಣ ಫಸ್ಟ್ ಏನು ಹೇಳೋದು ನಮ್ಮ ಮನೆಗಳಲ್ಲಿ ನಮ್ಮ ಗಂಡಸರುಗಳಿರ್ತಾರಲ್ಲ ಅವ್ರು ಸತ್ತೋಗ್ತಾರೆ ಅಂತ ಅಂತಾನೆ ಅದೇ ಟೈಮ್ಗೆ ನನ್ನ ವಯಸ್ಸಾಗಿದ್ದ ತಂದೆಗೂ ತುಂಬ ಆಸೆ ಹಿಡಿತಾರೆ ನಾನು ಏನು ಟ್ರೀಟ್ಮೆಂಟ್ ಕೊಡಿಸಿದ್ರು ಸರಿ ಹೋಗಲ್ಲ ಇವ್ನು ಹೇಳಿದ್ದಕ್ಕೂ ಅದಕ್ಕೂ ಒಂದೇ ಟ್ಯಾಲಿ ಆಗುತ್ತೆ ನಾವು ಎದ್ರುಕೊಂಡು ಆಯಿತು ಪೂಜೆ ಮಾಡಿಸ್ತೀವಿ ಅಂತಂದಾಗ ಫಸ್ಟು ಸ್ಟಾರ್ಟಿಂಗ್ ನನ್ನ ಅಕೌಂಟಿಂದ ಹೋಗಿದೆ ಆಮೇಲೆ ಏನು ಇದಾಗಲ್ಲ ಸೆಕೆಂಡ್ ಟೈಮು ಅವ್ನು ಮತ್ತೆ ಇದೇ ಥರ ನಮ್ಮ ತಂದೆಯವರು ತುಂಬ ಹುಷಾರು ತಪ್ತಾರೆ ಅಂದಾಗ ನನ್ನ ಹತ್ರ ಏನಿಲ್ಲ ದುಡ್ಡು ಕೊಡೋಕ್ಕೆ ಅಂದಾಗ ನಾನು ಪ್ರಾಪರ್ಟಿ ಬಗ್ಗೆ ಮುಂಚೆನೇ ತಿಳ್ಕೊಂಡಿರ್ತಾನೆ ಬಿಡಿ ನಮ್ಮ ಕಡೆ ಇದ್ದಾರೆ ನಾನು ಪ್ರಾಪರ್ಟಿ ಕೊಡ್ತೀನಿ ಸ್ವಲ್ಪ ಪೂಜೆಗೆ ತೊಗೊಂಡು ಮಿಕ್ಕಿದ್ದು ನಿಮ್ಗೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಯಾವ ಸರ್ ನನಗೆ ಏಳು ಲಕ್ಷ ಮೋಸ ಆಗಿದೆ ನನಗೆ ಫ್ರೆಂಡಿಂದ ನನಗೆ ಪರಿಚಯ ಆಯಿತು ಹಿಂಗೆ ನನ್ನ ಮಗನಿಗೆ ಜಾತಕ ಬರ್ಸೋಕ್ಕೆ ಅಂತ ಹೋಗಿದೆ ಹೋದಾದಮೇಲೆ ಈ ಥರ ತುಂಬ ಪ್ರಾಬ್ಲಮ್ ಆಗ್ತಿದೆ ಮಗಂದು ಮತ್ತು ನಿಮ್ಮ ಮನೇಲಿ ಗಂಡೊಂದು ಎಲ್ಲ ತುಂಬ ಸಾಯೋ ಪರಿಸ್ಥಿತಿಯಲ್ಲಿದೆ ನೀವು ಪೂಜೆ ಮಾಡಿಸಿ ಅಂದರು ನಾನು ಸ್ಟಾರ್ಟಿಂಗಲ್ಲಿ ಒಂದು ಇಪ್ಪತ್ತ್ಮೂರು ಸಾವಿರ ಒಂದು ಸತಿ ಕೊಟ್ಟೆ ಅವರು ಶ್ರೀರಂಗಪಟ್ಟಣದಲ್ಲಿ ಪೂಜೆ ಮಾಡಿಸಿದರು ಎಲ್ಲ ಕ್ಯಾಶೆ ಅವ್ರು ಇಸ್ಕೊಳೋದು ಹಾ ನಾನೇ ಹೋಗಿದೆ ನಾನೇ ಹೋಗಿದೆ ಪೂಜೆ ಮುಗಿಸಾದ್ಮೇಲೆ ಬಂದ ಮೇಲೆ ಮತ್ತೆ ಅವ್ರು ಫೋ ನಾನೇ ಫೋನ್ ಮಾಡಿದೆ ಅವರು ನಮ್ಗೂ ಒಳ್ಳೆ ಒಂಥರ ಚೆನ್ನಾಗಿ ಹೇಳೋರು ನಾವು ಆ ನಂಬಿಕೆನಲ್ಲಿ ಅವ್ರ ಹತ್ರ ಹೋಗ್ತಾ ಇದ್ವಿ ನಮಗೂ ಎಲ್ಲ ತುಂಬಾ ಈ ಥರ ಪ್ರಾಬ್ಲಮಲ್ಲಿರೋದನ್ನ ತಗೊಂಡು ಅವರು ಎತ್ ವಿಷಯಗಳನ್ನ ತಿಳ್ಕೊಂಡು ನಮ್ಮ ಹತ್ರನೂ ಈ ಥರ ಎಲ್ಲ ತುಂಬಾ ತೊಂದರೆ ಕೊಟ್ಟಿದ್ದಾರೆ ಜೊತೆಗೆ ಇನ್ನೊಂದು ನಾವು ಇವೆಲ್ಲ ಆಗು ಅವ್ರು ಎಷ್ಟು ಕೇಳ್ಕೊಂಡ್ರು ನಮಗೆ ಏನು ಸಾಲ್ವ್ ಮಾಡ್ಕೊಟ್ಟಿಲ್ಲ ಸರ್ ನಮ್ಮ ಮೇಲೆ ಹೊಣೆಗಳನ್ನೆಲ್ಲ ಒರೆಸ್ಕೊಂಡು ನಮ್ಮ ಮಕ್ಕಳ ಬಗ್ಗೆ ಮಾತಾಡ್ಕೊಂಡು ಸರ್ ನಮ್ಮದು ಜಮೀನು ಎಲ್ಲ ಸೈಟ್ ಎಲ್ಲ ಆಯ್ತು ಸರ್ ಅದನ್ನೆಲ್ಲ ಮಾರ್ಸಿದ್ದಾರೆ ಅಂದ್ರೆ ನಮ್ಗೆ ಜಮೀನು ತಗೊಂಡಿದೀವಿ ಆದ್ರೂ ನಮಗೂ ಅದರಲ್ಲೂ ಲಾಸ್ ಆಗಿದೆ ಸರ್ ಆದ್ರೂ ನಮಗೂ ಇವಾಗ ಮಕ್ಕಳ ಮೇಲೆಲ್ಲ ಕೆಟ್ಟ ಕಿರಣ್ ಕುಮಾರ್ ಗುರುಜಿ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ ಬೆಂಗಳೂರಿನಲ್ಲಿ ಸುಳ್ಳು ಹೇಳಿ ಪೂಜೆ ಮಾಡಿದ್ರಾ ಸುಬ್ರಹ್ಮಣ್ಯನಗರ ಪೊಲೀಸ್ ಠಾಣೆಯಲ್ಲಿ ಸಂತ್ರಸ್ತೆಯೊಬ್ರು ದೂರು ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಮೂರ್ನಾಲ್ಕು ವರ್ಷಗಳ ಹಿಂದೆ ಜ್ಯೋತಿಷ್ಯ ಕೇಳೋಕೆ ಅಂತ ಇವ್ರ ಹತ್ರ ಹೋಗಿದ್ರಂತೆ ಆಕೆ ಪೂಜೆ ಮಾಡಿಸ್ಲಿಲ್ಲ ಅಂದ್ರೆ ನಿಮ್ ಗಂಡ ಸತ್ತೇ ಹೋಗ್ಬಿಡ್ತಾನೆ ಅಂತ ವಾಮಾಚಾರ ಪರಿಹಾರಕ್ಕೆ ಪೂಜೆ ಮಾಡ್ತೀನಿ ಅಂತ ವಂಚಿಸಿದ್ದಾರೆ ಗುರೂಜಿ ಅಂತ ಇವ್ರ ಮೇಲೆ ಆರೋಪ ಕೇಳಿ ಬಂದಿದೆ ಮತ್ತು ಪೂಜೆಗಾಗಿ ಈತ ಈ ಗುರೂಜಿ ಪಡೆದುಕೊಂಡಿರುವ ಹಣ ಎಷ್ಟು ಹತ್ತತ್ರ ಮೂರು ಮುಕ್ಕಾಲು ಲಕ್ಷ ಹತ್ತತ್ರಲ್ಲ ಮೂರು ಮುಕ್ಕಾಲು ಲಕ್ಷನೇ ಅದು ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಹಣವನ್ನು ಪಡೆದಿದ್ದಾರಂತೆ ಈ ಕಿರಣ್ ಕುಮಾರ್ ಗುರೂಜಿ ಅನ್ನುವರು ದೇವರಿಗಾಗಿ ಎಂಬತ್ತು ಗ್ರಾಮ್ ಚಿನ್ನದ ರುದ್ರಾಕ್ಷಿ ಹಾರ ಅಬ್ಬ ಐದು ಗ್ರಾಮ್ ಉಂಗ್ರ ಮೂವತ್ತು ಗ್ರಾಮ್ ಹಾರ ಇಪ್ಪತ್ತು ಇಪ್ಪತ್ತೆಂಟು ಗ್ರಾಮ್ ನೆಕ್ಲೆ ಮೂವತ್ತು ಗ್ರಾಮ್ ತಾಳಿಯನ್ನ ಪಡ್ತಿದಾರಂತೆ ಪಾಪ ಆಕೆ ಗಂಡನ ಉಳಿಸ್ಕೊಳ್ಳುವ ಸಲುವಾಗಿ ಆಸ್ತಿ ಗೀಸ್ತಿ ಮಾರಿ ಹಣವನ್ನ ತಗೊಂಡು ಆ ಗುರೂಜಿಗೆ ಹಾಕ್ಬಿಟ್ಟಿದೀನಿ ನಾನು ಬಟ್ ಪರಿಹಾರನೇ ಸಿಗ್ಲಿಲ್ಲ ಅದಕ್ಕೆ ವಾಪಸ್ ಹಣ ಕೇಳಿದೀನಿ ಅಂತ ಆಕೆ ಹೇಳ್ತಿದ್ದಾರೆ ಬಟ್ ಈತ ಹಣವನ್ನ ಈ ಗುರೂಜಿ ಏನ್ ಫೋಟೋದಲ್ಲಿ ನೋಡ್ತಾ ಇದ್ರಿ ಇವರ ಹೆಸರು ಕಿರಣ್ ಕುಮಾರ್ ಗುರೂಜಿ ಅಂತೆ ಬಹಳ ಪ್ರಖ್ಯಾತಿಯನ್ನ ಕೂಡ ಪಡೆದಿದ್ದಾರಂತೆ ಇವರು ಹಣ ಕೊಟ್ಟಿಲ್ಲ ಅವ್ರು ಕೇಳ್ದಾಗ ವಾಪಸ್ ಹಾಗಾಗಿ ಆಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪವನ್ನ ಕೂಡ ಆ ಮಹಿಳೆ ಅವ್ರ ಮೇಲೆ ಮಾಡಿದ್ದಾರೆ ಇದಕ್ಕೆ ಇವರ ಉತ್ತರ ಏನು ಕೇಸ್ ಗೀಸ್ ದಾಖಲಾಗಿದೆಯಾ ಎಸ್ ಎಫ್ ಐ ಆರ್ ಕೂಡ ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ ಹತ್ತತ್ರ ಮೂರು ಮುಕ್ಕಾಲ್ ಲಕ್ಷ ಅಂದ್ರೆ ಏನು ಹುಡುಗಾಟನ ಪಾಪ ಆ ಎಮ್ಮ ಗಂಡನ ಉಳಿಸ್ಕೊಳ್ಳೋ ಸಲುವಾಗಿ ಆ ಮಹಿಳೆ ಆ ಎಮ್ಮ ಅಂದ್ರೆ ತಪ್ಪಾಗ್ತದೆ ಸಾರಿ ಆ ಮಹಿಳೆ ಆಸ್ತಿ ಗಿಸ್ತಿ ಎಲ್ಲ ಅವ್ರು ಇವ್ರ ಹತ್ರ ಕೈ ಸಾಲ ಎಲ್ಲ ಮಾಡಿಬಿಟ್ರಂತೆ ಈ ಕಡೆ ಪರಿಹಾರನೂ ಇಲ್ಲ ಎಂಥದ್ದು ಇಲ್ಲ ಏನು ಸರಿಯಾಗಿಲ್ಲ ದುಡ್ಡಾದರೂ ವಾಪಸ್ ಕೊಡಿ ಗುರುಗಳೇ ಅಂತ ಹೋದ್ರೆ ಕೈ ಎತ್ ಬಿಟ್ಟಿದ್ದಾರೆ ಇವರು ಎಂತದ್ದು ಇಲ್ಲ ಹೋಗಮ್ಮ ಅಂತ ಮಧ್ಯಮ ವರ್ಗದವರಿಗೆ ಮೂರು ಮುಕ್ಕಲ್ ಲಕ್ಷ ಅಂದ್ರೆ ಏನ್ ಹುಡುಗಾಟದ್ ಮಾತ ಅರ್ಧರ್ಧ ವರ್ಷ ಜೀವನ ನಡೆಸ್ತಾರೆ ಆ ಹಣದಲ್ಲಿ ಪಾಪ ಗಂಡನ ಉಳಿಸ್ಕೊಳ್ಳೋ ಸಲುವಾಗಿ ಆಕೆ ಹರಸಾಹಸ ಪಟ್ಟು ಅಲ್ಲಿ ಹಣ ಎಲ್ಲ ಹೊಂದಿದ್ದಾರೆ ಬಟ್ ಇವ್ರು ಅದಕ್ಕೆ ಏನೋ ಯಾವ್ದು ಸಿನಿಮಾದಲ್ಲಿ ನೋಡಿದೀವಿ ನೋಡಿ ಅದರಲ್ಲಿ ಆ ದೇವ್ರು ಅದನ್ ಕೇಳ್ತಾರೆ ಇದನ್ ಕೇಳ್ತಾರೆ ಬ್ರ್ಯಾಂಡೆಡ್ ಬಟ್ಟೆ ಎಲ್ಲ ಕೇಳ್ತಾರೆ ಅಂತ ಹಂಗೆ ಅವರು ನೆಕ್ಲೆಸ್ಸು ಉಂಗುರ ಬ್ರೇಸ್ಲೈಟು ರುದ್ರಾಕ್ಷಾರ ಅಂತ ಹತ್ತತ್ರ ಮೂರು ಮುಕ್ಕಾಲು ಲಕ್ಷ ಹಣವನ್ನು ಆಕೆಯಿಂದ ಪೀಕಿರೋದು ಈ ಕಡೆ ಹಣಾನೂ ಇಲ್ಲ ಚಿನ್ನಾನೂ ಇಲ್ಲ ಗಂಡನ ಆರೋಗ್ಯನೂ ಸರಿ ಆಗ್ಲಿಲ್ಲ ಪಾಪ ಕಣ್ಣೀರು ಹಾಕ್ತಿದಾಳೆ ನೋಡೋಣ ಚಾರಿಟಬಲ್ ಟ್ರಸ್ಟ್ ಇದೆ ನಮ್ದು ಊರಲ್ಲಿ ಅಂತ ಹೇಳ್ತಾನೆ ಅವ್ನು ನಾ ಮಾತ್ರ ಕೋಟಿ ತಿಂದಿದ್ದಾನೆ ಕೋಟಿ ಮೇಲೇನೆ ನಾವು ಕ್ಯಾಶ್ ಅಲ್ಲೂ ಕೊಟ್ಟಿದ್ದೆ ಅದೆಲ್ಲ ನಂಗೆ ಅಕೌಂಟ್ ಇಂದ ಹೋಗಿದೆ ಟ್ರಾನ್ಸ್ಫರ್ ಮಾಡ್ಕೊಂಡಿದಾರೆ ಪೂಜೆ ಮಾಡ್ತೀನಿ ಸ್ಟಾರ್ಟಿಂಗ್ ಏನ್ ಮಾಡ್ತೇನೆ ಫಸ್ಟ್ನೇ ಟಾರ್ಗೆಟ್ ಮಾಡಲ್ಲ ಹೋದಾಗ ಚೆನ್ನಾಗೇ ಇರ್ತಾನೆ ಸ್ವಲ್ಪ ದಿವಸ ಕನ್ಸಲ್ಟೆನ್ಸಿ ಫೀಸೆಲ್ಲೂ ಅಷ್ಟೊಂದು ತೊಗೊಳಲ್ಲ ಅವನು ಬರ್ತಾ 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 ನಮ್ಮಿಂದ ವಶೀಕರಣ ವಿದ್ಯೆ ತುಂಬ ಚೆನ್ನಾಗಿದೆ ಅನ್ಸುತ್ತೆ ನಮ್ಮ ಪ್ರಾಪರ್ಟಿಗಳ ಬಗ್ಗೆ ಎಲ್ಲ ತಿಳ್ಕೊತಾನೆ ಆಮೇಲೆ ಮಾಸ್ಟರ್ ಪ್ಲ್ಯಾನ್ ಮಾಡ್ತಾನೆ ತಕ್ಷಣ ನಮ್ಗೆ ಹೇಳಲ್ಲ ತಕ್ಷಣ ಫಸ್ಟ್ ಏನು ಹೇಳೋದು ನಮ್ಮ ಮನೆಗಳಲ್ಲಿ ನಮ್ಮ ಗಂಡಸ್ರುಗಳಿರ್ತಾರಲ್ಲ ಅವ್ರು ಸತ್ತೋಗ್ತಾರೆ ಅಂತ ಅಂತಾನೆ ಅದೇ ಟೈಮ್ಗೆ ನನ್ನ ವಯಸ್ಸಾಗಿ ತಂದೆಗೂ ತುಂಬ ಆಸೆ ಹಿಡಿತಾರೆ ನಾನು ಏನು ಟ್ರೀಟ್ಮೆಂಟ್ ಕೊಡಿಸಿದ್ರು ಸರಿ ಹೋಗಲ್ಲ ಇವ್ನು ಹೇಳಿದ್ದಕ್ಕೂ ಅದಕ್ಕೂ ಒಂದೇ ಟ್ಯಾಲಿ ಆಗುತ್ತೆ ನಾವು ಎದ್ಕೊಂಡು ಆಯಿತು ಪೂಜೆ ಮಾಡಿಸ್ತೀವಿ ಅಂತಂದಾಗ ಫಸ್ಟು ಸ್ಟಾರ್ಟಿಂಗ್ ನನ್ನ ಅಕೌಂಟಿಂದ ಹೋಗಿದೆ ಆಮೇಲೆ ಏನು ಇದಾಗಲ್ಲ ಸೆಕೆಂಡ್ ಟೈಮು ಅವ್ನು ಮತ್ತೆ ಇದೇ ಥರ ನಮ್ಮ ತಂದೆಯವರು ತುಂಬ ಹುಷಾರು ತಪ್ತಾರೆ ಅಂದಾಗ ನನ್ನ ಹತ್ರ ಏನಿಲ್ಲ ದುಡ್ಡು ಕೊಡೋಕ್ಕೆ ಅಂದಾಗ ನಾನು ಪ್ರಾಪರ್ಟಿ ಬಗ್ಗೆ ಮುಂಚೆನೇ ತಿಳ್ಕೊಂಡಿರ್ತಾನೆ ಬಿಡಿ ನಮ್ಮ ಕಡೆ ಇದ್ದಾರೆ ನಾನು ಪ್ರಾಪರ್ಟಿ ಮಾಡಿಸ್ಕೊಡ್ತೀನಿ ಸ್ವಲ್ಪ ಪೂಜೆಗೆ ತೊಗೊಂಡು ಮಿಕ್ಕಿದ್ದು ನಿಮ್ಗೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಯಾವ ಸರ್ ನನಗೆ ಏಳು ಲಕ್ಷ ಮೋಸ ಆಗಿದೆ ನನಗೆ ಫ್ರೆಂಡಿಂದ ನನಗೆ ಪರಿಚಯ ಆಯಿತು ಹಿಂಗೆ ನನ್ನ ಮಗನಿಗೆ ಜಾತಕ ಬರ್ಸೋಕ್ಕೆ ಅಂತ ಹೋಗಿದೆ ಓದಾದ ಈ ಥರ ತುಂಬ ಪ್ರಾಬ್ಲಮ್ ಆಗ್ತಿದೆ ಮಗಂದು ಮತ್ತು ಮನೇಲಿ ಗಂಡಂದು ಎಲ್ಲ ತುಂಬ ಸಾಯೋ ಪರಿಸ್ಥಿತಿಲ್ಲಿದೆ ನೀವು ಪೂಜೆ ಮಾಡಿಸಿ ಅಂದರು ನಾನು ಸ್ಟಾರ್ಟಿಂಗಲ್ಲಿ ಒಂದು ಇಪ್ಪತ್ತ್ಮೂರು ಸಾವಿರ ಒಂದು ಸತಿ ಕೊಟ್ಟೆ ಅವರು ಶ್ರೀರಂಗಪಟ್ಟಣದಲ್ಲಿ ಪೂಜೆ ಮಾಡಿಸಿದ್ರು ಎಲ್ಲ ಕ್ಯಾಶೇ ಅವ್ರು ಈಸ್ಕೊಳೋದು ಹಾಂ ನಾನೇ ಹೋಗಿದೆ ನಾನೇ ಹೋಗಿದ್ದೆ ಪೂಜೆ ಮುಗಿಸಾದ್ಮೇಲೆ ಬಂದ ಮೇಲೆ ಮತ್ತೆ ಅವ್ರು ಫೋ ನಾನೇ ಫೋನ್ ಮಾಡಿದೆ ಅವರು ನಮಗೂ ಒಳ್ಳೆ ಒಂಥರ ಚೆನ್ನಾಗಿ ಹೇಳೋರು ನಾವು ಆ ನಂಬಿಕೆನಲ್ಲಿ ಅವ್ರ ಹತ್ರ ಹೋಗ್ತಾ ಇದ್ವಿ ನಮಗೂ ಎಲ್ಲ ತುಂಬಾ ಈ ಥರ ಪ್ರಾಬ್ಲಮಲ್ಲಿರೋದನ್ನ ತೊಗೊಂಡು ಅವರು ಎತ್ಕೊ ವಿಷಯಗಳನ್ನ ತಿಳ್ಕೊಂಡು ನಮ್ಮ ಹತ್ರನೂ ಈ ಥರ ಎಲ್ಲ ತುಂಬಾ ತೊಂದರೆ ಕೊಟ್ಟಿದ್ದಾರೆ ಜೊತೆಗೆ ಇನ್ನೊಂದು ನಾವು ಇವೆಲ್ಲ ಆಗು ಅವ್ರು ಎಷ್ಟು ಕೇಳ್ಕೊಂಡ್ರು ನಮಗೆ ಏನೂ ಸಾಲ್ವ್ ಮಾಡಿಕೊಟ್ಟಿಲ್ಲ ಸರ್ ನಮ್ಮ ಮೇಲೆ ಹೊಣೆಗಳನ್ನೆಲ್ಲ ಒರೆಸ್ಕೊಂಡು ನಮ್ಮ ಮಕ್ಕಳ ಬಗ್ಗೆ ಎಲ್ಲ ಕೆಟ್ಟ ಕೆಡ್ದಾಗ ಮಾತಾಡಿಕೊಂಡು ನಮಗೂ ಸರ್ ನಮ್ಮದು ಜಮೀನು ಎಲ್ಲ ಇತ್ತು ಸರ್ ಅದನ್ನೆಲ್ಲ ಮಾರ್ಸಿದ್ದಾರೆ ಅಂದ್ರೆ ನಮ್ಗ್ ಜಮೀನ್ ತಗೊಂಡಿದೀವಿ ಆದ್ರೂ ಆದ್ರೂ ಅದ್ರಲ್ಲೂ ಲಾಸ್ ಆಗಿದೆ ಸರ್ ಮೇಲೆ ಕೆಟ್ಟ ಕಿರಣ್ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ ಬೆಂಗಳೂರಿನಲ್ಲಿ ಇವರು ಸುಳ್ಳು ಹೇಳಿ ಪೂಜೆ ಮಾಡಿದ್ರ ಸುಬ್ರಹ್ಮಣ್ಯನಗರ ಪೊಲೀಸ್ ಠಾಣೆಯಲ್ಲಿ ಸಂತ್ರಸ್ತಿಯೊಬ್ರು ದೂರ್ ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಮೂರ್ನಾಲ್ಕು ವರ್ಷಗಳ ಹಿಂದೆ ಜ್ಯೋತಿಷ್ಯ ಕೇಳೋಕೆ ಅಂತ ಇವ್ರ ಹತ್ರ ಹೋಗಿದ್ರ ಪೂಜೆ ಮಾಡಿಸ್ಲಿಲ್ಲ ಅಂದ್ರೆ ನಿಮ್ ಗಂಡ ಸತ್ತೇ ಹೋಗ್ಬಿಡ್ತಾನೆ ಅಂತ ವಾಮಾಚಾರ ಪರಿಹಾರಕ್ಕೆ ಪೂಜೆ ಮಾಡ್ತೀನಿ ಅಂತ ವಂಚಿಸಿದ್ದಾರೆ ಗುರೂಜಿ ಅಂತ ಇವ್ರ ಮೇಲೆ ಆರೋಪ ಬಂದಿದೆ